ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕ್ಕಿಗೂ ಒಂದಿಷ್ಟು ಟಿಕೆಟನ್ನು ನೀವು ಕೊಟ್ಬಿಟ್ರೆ ಆನ್ಲೈನ್ ನಮ್ಮ ಮಾಡ್ಕೊಳಕ್ಕೆ ದೊಡ್ಡ ಅವಕಾಶ ಐತಿ. ಬರೀ ಬೆಂಗಳೂರಿನವ್ರು ಇಲ್ಲಿ ಎಲ್ಲ ಬಂದು ನಾವು ಬ್ಲ್ಯಾಕ್ನಾಗ ಟಿಕೆಟ್ ಪರ್ಚೇಸ್ ಮಾಡಬೇಕು. ಹನ್ನೆರಡು ರೂಪಾಯಿ ಟಿಕೆಟನ್ನ ನಾವು ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ ಕೊಟ್ಟು ತೊಗೋಬೇಕಾಗೈತಿ. ನೀವು ಬಿ ಸಿ ಸಿ ಐದವ್ರು ಇದ್ದೀರೋ ಏನು I C ಸಿದವ್ರು ಅದಿರೋ, ದಯವಿಟ್ಟು ಇದನ್ನ ಏನರ ಮಾಡಿ ಒಂದು ನಮಗೆ ಸಹಕಾರ ಮಾಡಬೇಕು.
ಇದನ್ನ ರಿಲೇ ಮಾಡ್ಬೇಕು.
ಯಾಕಂದರೆ ನಾವು ಆಸೆಯಿಂದ ಬಂದವರು, ನಾವು ಆರ್ ಸಿ ಬಿ ಗೆಲ್ಲಿ ಅಂತೇಳಿ. ಏಟಾದರೂ ನಮ್ಮ ತವ್ರ ಮನೆ ಅದು, ಏನಾದರೂ ನಾವು ದಕ್ಕಿಸ್ಕೊಂತೀವಿ. ನಮ್ಮದೇ ಈ ಸತ ಆರ್ ಸಿ ಬಿ, ಈ ಸಲ ಕಪ್ ನಮ್ಮದೇ. ಹೆಣ್ಣು ಮಕ್ಕಳು ಈ ಸಲ ಗೆದ್ದಿದ್ದಾರೆ, ಈ ಸತ ಗಂಡು ಮಕ್ಕಳು ನಮ್ಮದು ಆರ್ ಸಿ ಬಿ ಕಪ್ ಹೊಡೆದೇ ಹೊಡಿತೀವಿ. ದಯವಿಟ್ಟು ನಮಗೆ ಟಿಕೆಟ್ ಒಂದು ಕೊಡಿಸುವಂಥ ಪ್ರಯತ್ನ ಮಾಡಿ, ಎಲ್ಲ ಜಿಲ್ಲೆ ಒಳಗೂ ಆನ್ಲೈನಲ್ಲಿ ಸಿಗುವಂಥ ವ್ಯವಸ್ಥೆ ಮಾಡಿ ಪ್ಲೀಸ್. ಇದು ನಾನು ನಿಮ್ಗೆ ಮೀಡಿಯಾದವ್ರಿಗೆ ರಿಕ್ವೆಸ್ಟ್ ಮಾಡಕತ್ತೀನಿ. ಯಾಕಂದ್ರೆ ಲೋಕಲ್ ಬೆಂಗಳೂರಾಗಿದ್ದವ್ರು ಎಲ್ಲರೂ ಬ್ಲ್ಯಾಕ್ನಾಗ ನಮಗೆ ಟಿಕೆಟ್ ಕೊಡಕತ್ತಾರ, ನಮ್ಗೆ ಆದರೂ ಟಿಕೆಟ್ ಸಿಗೋವಲ್ಲು. ದಯವಿಟ್ಟು ಇದೊಂದು ನಮಗೆ ನೀವು ಮೀಡಿಯಾದವರು ಇದೊಂದು ನಮ್ಗೆ ಅಪ್ರೋಚ್ ಮಾಡಿಸ್ಬೇಕು ದಯಮಾಡಿ.
ಸರ್, ಈಗಾಗಲೇ ನಾವು ಬೆಂಗಳೂರಿಗೆ ನಿನ್ನೆ ಬಂದೀವಿ.
ಸರ್, ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡ್ಕೊಳ್ಳಿ ಬ್ಯಾಕಲ್ಲೇ ಇದೆ.
ಬಾಗಲಕೋಟೆಯಿಂದ
ಸರ್, ಬೆಂಗಳೂರು ನಿನ್ನೆ ಬಂದಿದ್ವಿ ನಾವು. ಈಗ ನಾವು ಈಗಾಗಲೇ ಆಲ್ಮೋಸ್ಟ್ ಆಗಿ ಏಳರಿಂದ ಎಂಟು ತಾಸು ಆಯ್ತು ನಾವು ಇಲ್ಲಿ ಬಂದು, ಇನ್ನೂ ಟಿಕೆಟ್ ಕನ್ಫರ್ಮ್ ಆಗಿಲ್ಲ.
ಬಾಗಲಕೋಟೆಯಿಂದ
ಆದರೂ ನಾವು ಬಿಡಂಗಿಲ್ಲ, ಟಿಕೆಟ್ ಸಿಗುವವರೆಗೂ. ಟಿಕೆಟ್ ಸಿಗ್ಲಿಕ್ಕಪ್ಪ ಅಂದ್ರೆ ನಾವು ಇಲ್ಲೇ ಹಾರೈಸ್ತೀವಿ, ಆರ್ ಸಿ ಬಿ ಗೆಲ್ಲಿ ಅಂತ. ಇಲ್ಲೇ ಹಾರೈಸ್ತೀವಿ ನಾವು, ಆರ್ ಸಿ ಬಿ ಗೆಲ್ಲಿ ಅಂತೇಳಿ.
ಆದ್ರೆ ಇಷ್ಟು ವರ್ಷದಿಂದ ಈ ಬಾರಿ ಕಪ್ ನಮ್ದ ನಮ್ದ ಅನ್ಕೊಂತ ಬಂದೀವಿ. ಆದ್ರೆ ಈ ಸರಿಯಾರ ನಮ್ದು ಆಗ್ಬೇಕನ್ನೋದು ನಮ್ಮ ಎಲ್ಲ ಕರ್ನಾಟಕದ ಆಸೆ ಐತಿ. ಆರ್ ಸಿ ಬಿ ಗೆಲ್ಲಬೇಕು. R C B, R C B, R C B, R C B, R C B.
ನಾನು ಅಂದಾಜು ಊಹೆ ಮಾಡ್ತೀನಿ, ಅಪ್ರಾಕ್ಸಿಮೇಟ್ ನನ್ನ ಅಂದಾಜು ಪ್ರಕಾರ ಆರ್ ಸಿ ಬಿ ಎಪ್ಪತ್ತರಿಂದ ಎಂಬತ್ತರಿಂದ ಗೆಲುವು ಆಗುತ್ತೆ.
ಆಗಂಗಿಲ್ಲ.
ಇಲ್ಲಿಕಂದ್ರೆ ಮೂರರಿಂದ ನಾಲ್ಕು ವಿಕೆಟ್ ಬಿಫೋರ್ ಗೆಲ್ತಾರೆ, ಇಷ್ಟು ಮಾತ್ರ ಹೇಳ್ತೀನಿ. ಒಟ್ಟು R C B win, R C B.